ದಾರಿಯಲ್ಲದ ದಾರಿಯಲ್ಲಿ ನೀವು ಬರ್ತಾ ಇದ್ದೀರಿ.
ದಾರಿಯಲ್ಲಿ ಬರುವಾಗ ಯಾರೋ ತಾಗಿದಾಗ ಆಯ್ತು, ನಾನು ಬಿದ್ದೆ.
ನಾನು ಹೂವನ್ನು ಅರಸುತ್ತ ಈ ಕಡೆಗೆ ಬಂದೆ.
ಎದ್ದು ಸರಿ ನನಗೆ ಕಾಣುವುದಿಲ್ಲ. ಎದ್ದು ನೋಡುವ ಗೊತ್ತಾಯ್ತು, ಸ್ವರ ಕೇಳಿದೆ, ಓ ಅಮ್ಮ.
ಸುಮ್ಮನಿರಿ, ಕಣ್ಣು ಕಾಣುವುದಿಲ್ಲ ಅಂತ ಹೇಳ್ತೀರಿ.
ಏನು? ಹೌದು
ಯಾರಮ್ಮ ಬಂದವಳು ಅಂತ ನೀವೇ ಕೇಳ್ತೀರಿ.
ಹೌದು,
ಕಣ್ಣು ಕಾಣದೇ ಇದ್ರೆ ಬಂದದ್ದು ಹೆಣ್ಣ ಗಂಡ ಅಂತ ಸ್ವರದಲ್ಲಿ ಹೇಗೆ ಗೊತ್ತಾಗ್ತದೆ ನಿಮ್ಗೆ?
ನನಗೆ ಕಣ್ಣು ಕಾಣುವುದಿಲ್ಲ ಅಂತ ಹೇಳಿದೆ, ಕಿವಿ ಕೇಳುವುದಿಲ್ಲ ಅಂತ ಹೇಳಿದ್ನ.
ಆ ಆ
ನಿನ್ನ ಕಾಲಲ್ಲಿರುವಂಥ ಗಜ್ಜೆಯ ಶಬ್ದ, ಕೈಲಿರುವಂಥ ಬಳೆಯ ಶಬ್ದ, ಇದನ್ನು ಕೇಳಿ ನೀ ಹೆಣ್ಣಂತ ಗೊತ್ತಾಗಿಯೇ ಯಾರಮ್ಮ ಅಂತ ಹೇಳಿದ್ನ.
ಆ ಆ ಆ ಆಗ್ಬೋದು ಬ್ರಾಹ್ಮಣ್ರೆ, ನಿಮ್ಗೆ ಕಣ್ಣು ಕಾಣದಿದ್ರು ಈ ಪ್ರಾಯದಲ್ಲಿ ಕಿವಿ
ಕಿವಿ ಚುರುಕುಂಟು, ಏನ್ ತೊಂದರೆ ಇಲ್ಲ.
ತೊಂದ್ರೆ ಬ್ರಾಹ್ಮಣ್ರೆ, ನಾನಿನ್ನೂ ಯಾರಿಗೂ ಅಮ್ಮ ಆಗ್ಲಿಲ್ಲ.
ಹೌದು ಹೌದು. ಓ ಹೌದಾ?
ಹೌದು.
ನನಗೂ ಆಶ್ಚರ್ಯ ಆಯಿತು.
ಏನು?
ಹೀಗೆ ದಾರಿಯಲ್ಲಿ ಬರುವಾಗ ಈ ವನದಲ್ಲಿ ಒಬ್ಬಳೇ ಸಂಚಾರ ಮಾಡುತ್ತಾ ಇದ್ದೆ ನೀನು.
ಹೌದು.
ಹಾಗಾಗಿ ಕೇಳೋದಮ್ಮ, ಯಾರಮ್ಮ ಬಂದವಳು?
ಏನು?
ಒಬ್ಬಳೇ ಬಂದೆಯೋ?
ಕಾಣದು ಕಣ್ಣು.
ಕಾಣೋದು ಕಣ್ಣು.
ಸುಳ್ಳು ಸುಳ್ಳು ಹೇಳ್ತೀರಿ ನೀವು.
ಏನು?
ನನಗೆ ಕಾಣ್ತದೆ ನಿಮ್ ಕಣ್ಣು.
ಹಾ, ಅದು ಹಾಗೆ, ನನ್ನ ಕಣ್ಣು ಹಾಗೆ ನನಗೆ ಕಾಣ್ತದೆ.
ಹಾ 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 ಮತ್ತೆ ಕಣ್ಣು ಕಾಣುದಿಲ್ಲ ಅಂತ,
ದರ್ಪಣ ಹಿಡ್ಕೊಂಡಾಗ ಮಾತ್ರ.
ಮತ್ತೆ ಕಣ್ಣು
ದೃಷ್ಟಿ ಸರಿ ಇಲ್ಲ ಅಂತ ಹೇಳಿದ್ದು.
ಓ ಹಾಗೆ.
ಹಾ, ದೂರದೃಷ್ಟಿ ಸರಿ ಇಲ್ಲ, ಹತ್ರ ಸರಿಯಾದ ಕಾಣ್ತದೆ, ಅಡ್ಡಿಲ್ಲ.
ಹ್ಮ್. ದೂರ ಹೋಗಿ, ದೂರ ಹೋಗಿ.
ಹಾಗೆ ಹಾಗಾಗಿ ಕೇಳುವುದು, ಬಂದವಳು ಯಾರು, ಯಾರ ಹೆಂಡತಿ?
ಹಾ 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 ಅಲ್ಲ, ಸುಮ್ಮನೆ ಸುಳ್ಳು ಹೇಳ್ತೀರಿ. ಈಗ ಸುಳ್ಳು ಹೇಳ್ತೀರಿ, ಸಿಕ್ಕಿ ಬಿದ್ರಿ.
ಯಾಕೆ?
ಕಣ್ಣು ಕಾಣುವುದಿಲ್ಲ ಅಂತ ಹೇಳ್ತೀರಿ, ನನ್ನ ಕಣ್ಣು ದರ್ಪಣದಲ್ಲಿ ನನಗೆ ಕಾಣ್ತದೆ ಅಂತ ಹೇಳ್ತೀರಿ.
ಹೌದು ಹೌದು,
ಕೊರಳಲ್ಲಿ ಮಂಗಲಸೂತ್ರ ಉಂಟು ಅಂತ ಹೇಗೆ ಹೇಳಿದ್ರಿ ಕಣ್ಣು ಕಾಣದೇ ಇದ್ದವರು?
ನಾನು ಸರಿ ಕಾಣುವುದಿಲ್ಲ ಅಂತ ಹೇಳಿದ್ದು, ಕಾಣುವುದೇ ಇಲ್ಲ ಅಂತ ಹೇಳಿದ್ದ.
ಹಾಗಾದ್ರೆ
ಹತ್ತಿರ ದೃಷ್ಟಿ ಉಂಟು. ಹಾಗೆ ಹಾಗೆ ಹಾಗಾಗಿ ಕೇಳುವುದು, ಯಾರ ವಲ್ಲಭೆಯು ನೀನು, ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನು, ಎಲ್ಲವನ್ನು ಹೇಳ್ತೇನಮ್ಮ.
ಹಾ ಹ್ಮ್ ಹಾ ಬ್ರಾಹ್ಮಣರೇ, ಒಂದು
ಓ
ನಮನ ಪಾದಕ್ಕೆ ವಿಪ್ರನೇ ನಮನ, ನಮನ ಪಾದಕ್ಕೆ ವಿಪ್ರನೇ. ನಮನ ಪಾದಕ್ಕೆ, ನಮನ ಪಾದಕ್ಕೆ ವಿಪ್ರನೇ, ಪಾದಕ್ಕೆ ವಿಪ್ರನೇ. ರುಚಿಮತಿ ಮಧುರ ರಮಣನ ಸತಿಯು ನಾನೇ. ರುಚಿಮತಿ ರುಚಿಮತಿ ಮಧುರ ರಮಣನ ಸತಿಯು ನಾನೇ. ಪಾದಕ್ಕೆ ನಮನ ವಿಪ್ರನೇ.
ಸುಮವನ ಕೆನ್ನಯ ಸಖಿಯರೊಂದಿಗೆ ಬಂದೆ, ಸುಮವನ ಕೆನ್ನಯ ಸಖಿಯರೊಂದಿಗೆ ಬಂದೆ, ರಮಿಸುತ್ತಾ ಕಡೆಯಿಗರು ಹೂ ಕೊಯ್ಯುವರು ಅವರು, ರಮಿಸುತ್ತಾ ಕಡೆ ಈಗರು ಹೂ ಕೊಯ್ಯುವರು, ಹೂ ಕೊಯ್ಯುವರು, ಹೂ ಕೊಯ್ಯುವರು, ಹೂ ಕೊಯ್ಯುವರು, ಹೂ ಕೊಯ್ಯುವರು. ಸುಮವನ ಗೆನ್ನೆಯ ಸಖಿಯರೊಂದಿಗೆ ಬಂದೆ, ರಮಿಸುತ್ತ ಕಡೆಗಿಗರು ಹೂ ಕೊಯ್ಯುವರು. ಸುಮವನ ಗೆನ್ನಯ ಸಖಿಯರೊಂದಿಗೆ ಬಂದೆ, ರಮಿಸುತ್ತ ಕಡೆಗಿಗರು ಹೂ ಕೊಯ್ಯುವರು, ರಮಿಸುತ್ತ ಕಡೆಗಿಗರು. ನಮನ ಪಾದಕ್ಕೆ ವಿಪ್ರನೆ ರುಚಿಮತಿ ಮಧುರ ರಮಣನ ಸತಿಯು ನಾನೇ, ರುಚಿಮತಿ ಮಧುರ ರಮಣನ ಸತಿಯು ನಾನೇ. ನಮನ ಪಾದಕ್ಕೆ ವಿಪ್ರನೇ.
ನಮಸ್ಕರಿಸಿಕೊಳ್ತಾ ಇದ್ದೇನೆ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ನೀವೇನು ಮುಟ್ಟಿ ಆಶೀರ್ವಾದ ಮಾಡುದು?
ಸರಿ ಕಾಣುದಿಲ್ಲಲ್ಲ, ಹಾಗಾಗಿ ಮುಟ್ಟಿ ಆಶೀರ್ವಾದ ಮಾಡಿ.
ಹಾಗಾದ್ರೆ ನನಗೂ ಬೇಸರ ಇಲ್ಲ, ಮತ್ತೊಮ್ಮೆ ಆಶೀರ್ವಾದ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಬ್ರಾಹ್ಮಣರೇ, ನಿಮ್ಮನ್ನು ಕಂಡಾಗ ಮನಸ್ಸಿಗೆ ಸಂತೋಷವಾಯಿತು.
ಏನಾಯ್ತು? ಒಳ್ಳೇದು ಒಳ್ಳೇದು.
ನಿಮ್ಮ ಕುರಿತಾದ ವಿಶೇಷವಾದ ಗೌರವ ಭಕ್ತಿ ನನಗೆ.
ಅದಕ್ಕಾಗಿ ನಾ ಹೀಗೆ ಬಂದದ್ದು.
ಅಂದ್ರೆ ಈ ದಾರಿಯಲ್ಲಿ ಬಂದವರು.
ಅಲ್ಲಲ್ಲ, ಈ ದಾರಿಯಲ್ಲಿ ಬಂದದ್ದು. ಹೌದು ಹೌದು ಹೌದು.
ಜಗತ್ತು ದೈವಾಧೀನ, ದೈವ ಮಂತ್ರಾಧೀನ, ಮಂತ್ರ ಬ್ರಾಹ್ಮಣರಾಧೀನ.
ಹಾ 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 ಬ್ರಾಹ್ಮಣೋ ಮಮ ದೇವತಾ.
ಭೂಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದ್ರೆ ಒಂದು ಸರ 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 ಹರಿದಾಡುವ ಸರೀಸೃಪ ಸರ್ಪ, ಇನ್ನೊಂದು ಪಟ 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 ಮಾತನಾಡುವ ಬ್ರಾಹ್ಮಣ.
ಹಾ ಹಾ ಸರ್ಪ. ಹಾ ಹಾ ಹಾ
ನೀವು ಹಾಗೆ ನನ್ನ ಪಾಲಿಗೆ ದೇವರು ಅಂತ ನಾನು ಗ್ರಹಿಸಿದ್ದೇನೆ.
ಆಗ್ಲಿ ಆಗ್ಲಿ ಅಪ್ಪ.
ಪರಿಚಯವನ್ನು ಕೇಳಿದ್ರಲ್ಲ, ಹೇಳಿಕೊಳ್ಳುವುದಕ್ಕೂ ನನಗೆ ಹೆಮ್ಮೆ ಇದೆ.
ಹೌದು. ಹೌದಾ?
ಹೌದು.
ಯಾರು ನೀನು?
ನೀವು ಮಥುರೆ ಕೇಳಿದ್ರ?
ಕೇಳಿದೆ.
ಅಲ್ಲಿಯೇ ಒಡೆಯ, ಅಲ್ಲಿಯೇ ಭೂಪತಿ ಉಗ್ರಸೇನ, ಅವರ ಮುದ್ದಿನ ಹೆಂಡತಿ ನಾನು,
ಹಾ ಹಾ ಕೇಳಿದೆ. ನೀನು ಮಹಾರಾಜರ ಹೆಂಡತಿಯ?
ಮಹಾರಾಣಿ ನಾನು.
ಮಹಾರಾಣಿ.
ಹೌದು, ರುಚಿಮತಿ.
ಹೆಸರೇನು? ರುಚಿ ಮತಿ.
ಅಷ್ಟು ಎಳೆಯೋದು ಯಾಕೆ?
ರುಚಿ ಮತಿ.
ರುಚಿ ಅಂತ ಹೇಳುವಾಗ ಬಾಯಲ್ಲಿ ಸುರಿಸೋದು ಯಾಕೆ ನೀವು?
ಅಲ್ಲ, ಹೆಸರು ಎಷ್ಟು ಚಂದ ಉಂಟು ಅಂತ.
ರುಚಿಮತಿ ಅಂತ.
ಹಾ, ರುಚಿಮತಿ ಹೌದು, ಮತಿಯೂ ರುಚಿ ಹೌದು.
ಶುಚಿಮತಿಯೂ ಹೌದು.
ಆಗ್ಲಿ ಆಗ್ಲಿ.
ಬ್ರಾಹ್ಮಣರೇ, ಮನದ ಬೇಸರವನ್ನು ಕಳೆಯಲೋಸುಗ ಸಖಿಯ ವ್ರಾತವನ್ನು ಕೂಡಿಕೊಂಡು ಉಪವನದಲ್ಲಿ ವಿಹಾರಾರ್ಥಿಯಾಗಿ ನಿಂದೆ, ನಿಮ್ಮನ್ನು ಕಂಡೆ.
ಓ ಹಾ ಹಾ ಓಹೋ ಹಾ ಹಾ ಹಾ
ನೀವ್ಯಾರು, ಯಾಕಿಲ್ಲಿಗೆ ಬಂದಿದ್ದೀರಿ, ಯಾವುದು ನನಗೆ ಅರ್ಥವಾಗ್ಲಿಲ್ಲ ಅಂತ.
ನೀನು ಅವನ ಹೆಂಡತಿಯ?
ಹೌದು.
ಆದ್ರೆ ಹೀಗೋರು ಸರಿ.
ಇಂತೋರ್ವ ಬಪ್ಪುದಲ್ಲ ಇಂತೋರ್ವ ಬಪ್ಪುದಲ್ಲ, ಬರುವಾಗ ನಿನ್ನ ಕಾಂತನ ಮರೆಯುವುದಲ್ಲ, ಬರುವಾಗ ನಿನ್ನ ಕಾಂತನ ಮರೆಯುವುದಲ್ಲ. ಸಂತಸವಾಯಿತು ಪುತ್ರ ಸೌಭಾಗ್ಯ, ಸಂತಸವಾಯಿತು ಎನಗೆ ಸಂತಸವಾಯಿತು ಪುತ್ರ ಸೌಭಾಗ್ಯ. ವಸಂತ ಕಾಲದೋ ಆಗಲಿ ಶುಭವಾಗಲಿ ಶುಭವಾಗಲಿ ಶುಭವಾಗಲಿ. ವಸಂತ ಕಾಲದೋ ಆಗಲಿ ಶುಭವಾಗಲಿ.
ಇಂತೋರ್ವ ಬಪ್ಪುದಲ್ಲ ಬರುವಾಗ ನಿನ್ನ ಕಾಂತನ ಮರೆಯುವುದಲ್ಲ.
ಆಗ್ಲಿ ಆಗ್ಲಿ, ವಾ
ಬ್ರಾಹ್ಮಣ್ರೆ, ನಿಮ್ಗೆ ಕಣ್ಣು ಕಾಣದಿದ್ರು ಕೈಕಾಲು ಗಟ್ಟಿ ಉಂಟು.
ಕೈಕಾಲು ಗಟ್ಟಿ ಉಂಟು, ಏನ್ ತೊಂದರೆ ಇಲ್ಲ.
ಪ್ರಾಯದ ಕಾಲದಲ್ಲಿ ಏನ್ ತಿಂತಿದ್ರು ಏನೋ.
ಹಾಗಲ್ಲ ಅದು, ನಿನ್ನ ಮಾತನ್ನು ಕೇಳಿ ಸಂತೋಷ ಆಯ್ತು ನನಗೆ. ಮಹಾರಾಜರ ಹೆಂಡತಿ ಅಂತ ಹೇಳಿದ್ರಲ್ಲ, ಉಗ್ರಸೇನ ಭೂಪತಿಗಳ ಧರ್ಮಪತ್ನಿ,
ಹೌದು. ಸಖಿಯರನ್ನು ಕೂಡಿಕೊಂಡು ವನವಿಹಾರಕ್ಕೆ ಬಂದೆ.
ಸಖಿಯರು ಕೂಡ್ಕೊಂಡು ಬಂದಿದ್ಯಾ, ಅದೇ ತಪ್ಪು ಅಂತ ಹೇಳು.
ಮತ್ತೆ
ಬರೋದು ಬಂದಿದ್ಯಾ ನೀನು, ಈ ಕಾಲದಲ್ಲಿ ಹೀಗೆ ಬರೋದು ಸರಿಯಾ?
ಮತ್ತೆ
ಇದು ಯಾವ ಕಾಲ ಹೇಳು?
ಇದು ವಸಂತ ಕಾಲ.
ವಸಂತ ಕಾಲ ಹೌದಾ? ಈ ವಸಂತ ಕಾಲದಲ್ಲಿ ಮನುಷ್ಯರ ಕತೆ ಬಿಡಮ್ಮ.
ಮತ್ತೆ
ಸಾಮಾನ್ಯ ಪ್ರಾಣಿ ಪಕ್ಷಿಗಳು ಸಹ ಒಂದು ಗಂಡು ಒಂದು ಹೆಣ್ಣು ಜೊತೆಯಾಗಿ ತಿರುಗಾಟ ಮಾಡ್ತವೆ. ಯಾಕೆ?
ಎಲ್ಲ ಜೋಡಿ ಜೋಡಿಯಾಗಿವೆ.
ಇದು ಕಾಲವೇ ಅಂತದ್ದು. ಹಾಗಿರುತ್ತಾ ಮದುವೆಯಾದ ನೀನು ನಿನ್ನ ಗಂಡನನ್ನು ಬಿಟ್ಟು ಈ ಕಾಲದಲ್ಲಿ ಒಬ್ಬಳೇ ಬಂದಿದ್ಯಲ್ಲ, ಅದು ತಪ್ಪು ಅಂತ ಹೇಳುವುದು.
ಹಾಗೆ ಹೇಳುವ ನೀವು ಒಬ್ಬರೇ ಬಂದದ್ದು, ನೀವು ನಿಮ್ಮ ಹೆಂಡತಿಯನ್ನು ಕರ್ಕೊಂಡು ಬರ್ಲಿಲ್ಲ.
ಬರ್ತಿದ್ದೆ, ಅವಳು ಇಲ್ಲಲ್ಲ ಈಗ, ಅಲ್ಲೇ ಇದ್ದಾಳೆ ಅವಳು.
ಎಲ್ಲಿ ಹೋಗಿದ್ದಾರೆ? ನೀವು ಹೋಗ್ಬೇಕಿತ್ತು ಅಲ್ಲಿಗೆ.
ನಾ ಹೋದ್ರೆ ಮತ್ತೆ ಬರುವುದಿಲ್ಲಲ್ಲ,
ಹಾಗಾದ್ರೆ ಎಲ್ಲಿದ್ದಾರೆ ಅವರು?
ಅವಳು ಸತ್ತು ಹೋಗಿದ್ದಾಳೆ.
ಹಾಗಾದ್ರೆ ನೀವು ಹೋಗುದು ಬೇಡ.
ಅವಳು ಜೀವಂತಿದ್ದರೆ ನಾ ಬಿಡ್ತಿದ್ದ, ಕರ್ಕೊಂಡೇ ಬರ್ತಿದ್ದೆ.
ಹೌದಾ?
ಆದ್ರೆ ಏನ್ ಮಾಡುವ,
ನೀವು ಪ್ರಾಯದ ಕಾಲದಲ್ಲಿ ತಿರುಗಾಟ ಮಾಡಿ ಹೆಚ್ಚಾಗಿ ಅವ್ರು ಬೇಗ ಹೋದದ್ದು.
ಎಂತಾಯ್ತು ಏನು ಅಂತ ಅವಳು ಹೋದ್ಲು. ಆದ್ರೆ ನೀನು ಹಾಗಲ್ಲ, ಗಂಡ ಇರುತ್ತಾ ಒಬ್ಬಳೇ ಬರುವುದಲ್ಲ, ಗಂಡನನ್ನು ಕೂಡಿಕೊಂಡು ಇಂಥ ಕಾಲದಲ್ಲಿ ವಿಹಾರ ಮಾಡಿ ಒಂದಾದ್ರೆ ನಿನಗೆ ಪುತ್ರ ಸೌಭಾಗ್ಯವು ಸತ್ಯ.
ಏನು? ಮಾಡಿ ಒಂದಾದ್ರೆ ಇದು ಸತ್ಯವೇ ಬ್ರಾಹ್ಮಣರೇ?
ಓ.
ಲೇಸು ನೀ ಆಡಿದುದು ಲೇಸು ನೀ ಆಡಿದುದು ಲೇಸು ನೀ ಆಡಿದುದು ವನ ಕೇಳಿಗ ಮಹಿಷತ ಇಲ್ಲದುದು ವನ ಕೇಳಿಗ ಮಹಿಷತ ಇಲ್ಲದುದು. ಆ ಆ ಆ ಆ.
ಏಸನಾಡಲು ಶೂನ್ಯ ಹೃದಯ ಕಾತರಿಪುದು, ಏಸನಾಡಲು ಶೂನ್ಯ ಹೃದಯ ಕಾತರಿಪುದು, ಹೃದಯ ಕಾತರಿಪುದು. ಮೋಸ ಮೋಸ ಮೋಸವಾದುದು ಎಂದಳು ನಲಿದಾಡುತ್ತವಳು, ನಲಿದಾಡುತ್ತವಳು ಮೋಸವಾದುದು ಎಂದಳು. ಏಸನಾಡಲು ಶೂನ್ಯ ಹೃದಯ ಕಾತರಿಪುದು, ಮೋಸವಾದುದು ಎಂದಳು ನಲಿದಾಡುತ್ತವಳು. ಲೇಸು ಮಾಡಿದುದು ವನಕೇಳಿಗ ಮಹಿಷತ ಇಲ್ಲದುದು, ಲೇಸು ಆಡಿದುದು.
ನೀವಾಡಿದಂತ ಮಾತು
ಬರ್ತಾನೆ ಬರ್ತಾನೆ.
ನೀವ್ ಹೇಳಿದ್ರಲ್ಲ, ಪತಿಯನ್ನೊಡಗೂಡಿದ್ರೆ ಪುತ್ರ ಸಂತತಿ ಆಗ್ತದೆ.
ಹೌದು, ನಾನು ನಿನಗೆ ಆಶೀರ್ವಾದ ಮಾಡಿದ್ದ, ನಾನು ನಿನ್ನನ್ನು ಮುಟ್ಟಿ ಆಶೀರ್ವಾದ ಮಾಡ್ತಾ ಇದ್ದ ಅಲ್ಲ, ಆಶೀರ್ವಾದ ಮಾಡ್ತಾ ಇದ್ದ ನಿನಗೆ ಸಂತಾನ ಆಗ್ತದೆ, ಆಗ್ತದೆ, ಆಗ್ತದೆ.
ಮತ್ತೊಮ್ಮೆ ಆಶೀರ್ವಾದ ಮಾಡಿ. ಅಂದ್ರೆ ಬ್ರಾಹ್ಮಣರಾಡಿದ ಮಾತು ಯಾವ ಕಾರಣಕ್ಕೂ ವೃದ್ಧಿಯಾಗುವುದಿಲ್ಲ.
ಯಾವ ಕಾರಣಕ್ಕೂ ಆಗುದಿಲ್ಲ.
ಮತ್ತೊಮ್ಮೆ ಆಶೀರ್ವಾದ ಮಾಡಿ, ಮತ್ತೊಮ್ಮೆ ಆಶೀರ್ವಾದ ಮಾಡಿ.
ಆಗ್ತದೆ, ಆಗ್ತದೆ. ಬರ್ತಾನೆ ಬರ್ತಾನೆ.
ಬರ್ಬೇಕಿತ್ತು ಇಷ್ಟೊತ್ತಿಗೆ.
ತಿಳಿದ ಮುನಿ ವಿಪ್ರ ಕಾಮನ ಸೆಳವಿನಲಿ ಮೈ ಮರೆತ ಸುದತಿಯ ಚಲನದಲ್ಲಿ.
ಇದೇ ಸರಿ ಸಮಯ.
ತಿಳಿದ ಮುನಿ ವಿಪ್ರ ಕಾಮನ ಸೆಳವಿನಲಿ ಮೈ ಮರೆತ ಸುದತಿಯ ಚಲನದಲ್ಲಿ.
ಖಂಡಿತ.